ಇವತ್ತು raghavendraswamiಗಳ ಪುಣ್ಯದಿನ. ಅದಕ್ಕಾಗಿ raghavendraswamiಗಳ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಬೆಳೆಸಬೇಕಾದದ್ದು ಕೂಡ ನಾವು ಮಾಡುವಂತಹ ವಾಂಗ್ಮಯವಾದ ಆ raghavendraswamiಗಳ ಆರಾಧನೆ. ಅದರಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ತೋತ್ರ ಇವತ್ತು ಮಂತ್ರತುಲ್ಯವಾಗಿರುವಂಥದ್ದು. ಆ ಮಂತ್ರತುಲ್ಯವಾದಂತಹ ರಾಘವೇಂದ್ರ ಸ್ತೋತ್ರದಲ್ಲಿ ಈ raghavendraswamiಗಳ ಬಗ್ಗೆ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಬರ್ತಾರೆ. ಅದರಲ್ಲಿ ಮೊದಲು ಹೇಳುವಂಥದ್ದೇನು ಅಂತ ಹೇಳಿದ್ರೆ, raghavendraswamiಗಳು ಯಾವ ರೀತಿ ಇದ್ದರು ಅಂತ. ಅಂದರೆ ಅವರ ವ್ಯಕ್ತಿತ್ವ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಗೊತ್ತಾಗುವುದು ಅವನ ಮನಸ್ಸಿನಿಂದ, ಆ ವ್ಯಕ್ತಿಯ ಮನಸ್ಸಿನಿಂದ. ಅಂದರೆ ಆ ವ್ಯಕ್ತಿ ಎಷ್ಟು ಶುದ್ಧವಾಗಿದ್ದಾನೆ ಅವರ ಮನಸ್ಸಿನ ಮೂಲಕ. ಆ ಮನಸ್ಸು ಶುದ್ಧವಾಗಿದೆ ಅನ್ನುವಂಥದ್ದು ಯಾಕೆ ಗೊತ್ತಾಗತ್ತೆ ಅಂತ ಹೇಳಿದರೆ ಮಾತಿನ ಮೂಲಕ. ಯಾಕಂತ ಹೇಳಿದರೆ ಮಾತು ಮನಸ್ಸಿಗೆ ಹಿಡಿದ ಕನ್ನಡಿ ಅಂತ ಸಾಮಾನ್ಯವಾಗಿ ನಾವು ತಿಳ್ಕೊಂಡಿರುವಂಥದ್ದು. ಅದರಿಂದಾಗಿ ಒಬ್ಬ ವ್ಯಕ್ತಿ ಎಷ್ಟು ಶುದ್ಧವಾಗಿರ್ತಾನೆ ಅಷ್ಟು ಶುದ್ಧವಾದ ಮಾತು ಬರುತ್ತೆ. ಅಂದರೆ ಮನಸ್ಸು ಎಷ್ಟು ಶುದ್ಧವಾಗಿದೆಯೋ ಅಷ್ಟು ಶುದ್ಧವಾದ ಮಾತು ಬರುತ್ತೆ. ಅಂದರೆ ಅಷ್ಟು ಒಳ್ಳೆಯವರಾಗಿದ್ದಾರವರು. raghavendraswamiಗಳ ಬಗ್ಗೆ ಅಪ್ಪಣ್ಣಾಚಾರ್ಯರು raghavendraswamiಗಳನ್ನು ಕಂಡವರು. ಅವರು ರಾಘವೇಂದ್ರ ಸ್ತೋತ್ರವನ್ನು ಪ್ರಾರಂಭ ಮಾಡುವುದೇ ವಾಗ್ದೇವತಾ ಸರಿದಮಂ ವಿಮಲೀಕರೋತು ಅಂತ. ಶ್ರೀ ರಾಘವೇಂದ್ರ ವಾಗ್ದೇವತಾ ಸರಿದಮಂ ವಿಮಲೀಕರೋತು. ಆ raghavendraswamiಗಳ ಮಾತೆಂಬಂತಹ ಆ ದೇವಗಂಗೆ ನಮ್ಮನ್ನು ಪವಿತ್ರಗೊಳಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ. ಅಂತ ಹೇಳಿದರೆ ಆ raghavendraswamiಗಳ ಬಾಯಿಯಿಂದ ಬರ್ತಾ ಇದ್ದ ಮಾತು ಅದು ಹೇಗಿತ್ತು ಅಂತ ಅಪ್ಪಣ್ಣಾಚಾರ್ಯರು ವರ್ಣನೆ ಮಾಡುವಂಥದ್ದು ಅದು ದೇವಗಂಗೆ ಅದು ಅಂತ. ಗಂಗೆ ಅಂತ ಯಾಕೆ ಹೇಳ್ತಾರೆ ಅಂದರೆ ಗಂಗೆ ಎಷ್ಟು ಪವಿತ್ರವಾದದ್ದು, raghavendraswamiಗಳ ಮಾತು ಅಷ್ಟು ಪವಿತ್ರವಾದ ಮಾತು. ಆ ಮಾತು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಶುದ್ಧ ಮಾಡ್ತದೆ. ಕಾರಣ ಏನು ಅಂತ ಹೇಳಿದರೆ ಅದು ಶುದ್ಧವಾದ ಮನಸ್ಸಿನಿಂದ ಬಂದ ಮಾತು. ಇವಾಗ ಗಂಗೆ ಅತ್ಯಂತ ಪವಿತ್ರವಾದ ಕಾರಣ ಏನು ಅಂತ ಹೇಳಿದರೆ ಆ ಗಂಗೆ ಹುಟ್ಟಿದ್ದೇ ಭಗವಂತನ ಪಾದದಿಂದ, ಪರಮ ಪವಿತ್ರವಾದ ವಿಷ್ಣು ಪಾದದಿಂದಾಗಿ ಹುಟ್ಟಿ ಬಂದದ್ದು. ಅದಕ್ಕಾಗಿ ಆ ಗಂಗೆಗೆ ಅಷ್ಟು ಮಹತ್ವ, ವಿಷ್ಣು ಪಾದೋದ್ಭವ ಗಂಗಾ ಅಂತ. ಅದೇ ರೀತಿ ಈ ಮಧ್ವಾಚಾರ್ಯ, ಈ ರಾಘವೇಂದ್ರ ಸ್ವಾಮಿಗಳ ಮಾತು ಪರಮ ಪವಿತ್ರವಾದದ್ದು ಯಾಕಂತ ಹೇಳಿದರೆ ಅಂಥ ಮನಸ್ಸಿನಿಂದ ಬಂದದ್ದು. ಏನು ಅಂದರೆ ಆ ಮಾತನ್ನು ಗಂಗೆ ಅಂತ ಯಾಕೆ ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದರೆ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ. ಅಂದರೆ raghavendraswamiಗಳ ಎಲ್ಲ ಮಾತುಗಳೂ ಕೂಡ ಯಾವ ರೀತಿ ಗಂಗೆ, ಸುರಗಂಗೆ ತಾನು ಹೋಗಿ ಸಮುದ್ರಕ್ಕೆ ಸೇರಿಕೊಳ್ತದೋ ಅದೇ ರೀತಿ ಆ ಸಮುದ್ರಕ್ಕೆ ನದಿಗಳು ಹೋಗಿ ಸೇರುವಂತೆ, ಗಂಗಾ ನದಿ ಸೇರುವಂತೆ, ಈ ರಾಘವೇಂದ್ರ ಸ್ವಾಮಿಗಳ ಮಾತೆಂಬಂತಹ ಗಂಗೆ ತಾನು ಸೇರುವುದು ಎಲ್ಲಿ ಅಂತ ಹೇಳಿದರೆ ಕ್ಷೀರ ಸಮುದ್ರಕ್ಕೆ, ಹಾಲಿನ ಸಮುದ್ರಕ್ಕೆ. ಅದ್ಯಾವುದು ಹಾಲಿನ ಸಮುದ್ರ ಅಂತೇಳಿದರೆ ಮಧ್ವಾಚಾರ್ಯರೆಂಬ ಹಾಲಿನ ಸಮುದ್ರ. ಕ್ಷೀರಾಂಬೋಧಿರ್ವಿಭಿಂದ್ಯಾತ್ ಶ್ರೀಮದಾನಂದ ತೀರ್ಥ ಕ್ಷೀರಾಂಬೋಧಿರ್ವಿಭಿಂದ್ಯಾತ್ ಅಂತ ವಾಯುಸ್ಥಿತಿಯಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಹೇಳಿದ್ದಾರೆ. ಮಧ್ವಾಚಾರ್ಯರೆಂಬಂತಹ ಒಂದು ಅದು ಕ್ಷೀರ ಸಮುದ್ರ ಅಂತ. ಅಂತಹ ಕ್ಷೀರ ಸಮುದ್ರಕ್ಕೆ ಹೋಗಿ ಸೇರುವಂತಹದ್ದು ಈ ಸುರಗಂಗೆ. ಅಂದರೆ ಕ್ಷೀರ ಸಮುದ್ರ ಅಂತ ಯಾಕೆ ಮಧ್ವಾಚಾರ್ಯರನ್ನು ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಕ್ಷೀರ ಸಮುದ್ರದಲ್ಲಿ ಯಾವತ್ತೂ ಭಗವಂತ ನೆಲೆಸಿದ್ದಾನೆ. ಅದೇ ರೀತಿ ಶ್ರೀವತ್ಸಾಂಕಾಧಿವಾಸೋ ಚಿತತರ ಸರಳ ಶ್ರೀಮದಾನಂದ ತೀರ್ಥ ಅಂದ ಮಧ್ವಾಚಾರ್ಯರು ಯಾವತ್ತೂ ಭಗವಂತನ ವಾಸಸ್ಥಾನ. ಕ್ಷೀರ ಸಮುದ್ರದಲ್ಲಿ ಯಾವತ್ತೂ ದೇವರಿದ್ದಾನೆ, ಹಾಗೆ ಮಧ್ವಾಚಾರ್ಯರೊಳಗೆ ಯಾವತ್ತೂ ದೇವರು ನೆಲೆಸಿದ್ದಾನೆ. ದೇವರ ವಾಸಸ್ಥಾನ ಮಧ್ವಾಚಾರ್ಯರು, ಅದಕ್ಕಾಗಿ ಕ್ಷೀರ ಸಮುದ್ರ. ಅದೇ ರೀತಿ ಕ್ಷೀರ ಸಮುದ್ರ ಹಾಲು ಅಂತ ಹೇಳಿದ್ರೇ ಶುದ್ಧವಾಗಿರುವುದು. ಅದೇ ರೀತಿ ಮಧ್ವಾಚಾರ್ಯರು ಶುದ್ಧವಾದವರು, ಆಚಾರ ವಿಚಾರ ಪ್ರತಿಯೊಂದು ಶುದ್ಧವಾದವರು. ಆ ಮಧ್ವಾಚಾರ್ಯರೆಂಬ ಸಮುದ್ರಕ್ಕೆ ಹೋಗಿ ಸೇರ್ತದೆ ಈ ಗಂಗೆ ಅಂತ ಹೇಳಿದ್ರೆ ಅರ್ಥ ಏನಂದರೆ, ರಾಘವೇಂದ್ರ ಸ್ವಾಮಿಗಳು ಆಡ್ತಾ ಇದ್ದ ಎಲ್ಲ ಮಾತುಗಳು ಕೂಡ ಕೊನೆಗೊಳ್ತಾ ಇದ್ದದ್ದು ಎಲ್ಲಿ ಅಂತ ಹೇಳಿದ್ರೆ ಮಧ್ವಾಚಾರ್ಯರ ಸಿದ್ಧಾಂತದಲ್ಲಿ, ಮಧ್ವಾಚಾರ್ಯರ ಮಾತಿನಲ್ಲಿ ಇವರ ಮಾತು ಸೇರಿ ಹೋಗ್ತಾ ಇತ್ತು. ಅಂದರೆ ಅದಕ್ಕಿಂತ ಬೇರೆ ಮಾತಾಡಿದವರಲ್ಲ. ಅಂದರೆ ಇದರಿಂದ ಇನ್ನೊಂದೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳಿಗೆ ಮಧ್ವಾಚಾರ್ಯರಲ್ಲಿ ಎಷ್ಟು ನಿಷ್ಠೆ ಇತ್ತು ಅದು ಕೂಡ ನಮಗೆ ಇಲ್ಲಿ ಗೊತ್ತಾಗುತ್ತೆ. ಎಷ್ಟು ಭಕ್ತಿ ಇತ್ತು ಮಧ್ವಾಚಾರ್ಯರಲ್ಲಿ ಅದು ಕೂಡ, ಅಂದರೆ ಇದು ಗುರುಭಕ್ತಿ ಅವರಲ್ಲಿದ್ದಂತಹ ಅದು ಕೂಡ ಗೊತ್ತಾಗುತ್ತೆ. ಅಂತಹ ಮಾತು ಮಧ್ವಾಚಾರ್ಯ ಈ ರಾಘವೇಂದ್ರ ಸ್ವಾಮಿಗಳದ್ದು. ಮತ್ತು ಅದು ಯಾವ ರೀತಿ ಇರ್ತಾ ಇತ್ತು ಅಂತ ಹೇಳಿದ್ರೆ ನಮ್ಮ ಹಾಗಲ್ಲ ಈ ರಾಘವೇಂದ್ರ ಸ್ವಾಮಿಗಳು ಮಾತಾಡ್ತಾ ಇದ್ದದ್ದು. ಕಾಮಾರಿ ಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಅಂತ ಹೇಳ್ತಾರೆ. ಆ ಸುರಗಂಗೆ, ಆ ಗಂಗೆಯನ್ನು ಶಿವ ತನ್ನ ತಲೆ ಮೇಲೆ ಹೊತ್ತ, ತಲೆ ಮೇಲೆ ಹೊತ್ತು ತಾನದನ್ನು ಕೆಳಗೆ ಬಿಟ್ಟ. ಆ ರೀತಿ ಕಾಮಾರಿ ಮಾಕ್ಷ, ಕಾಮಾರಿ ಅಂತ ಹೇಳಿದರೆ ಶಿವನಿಗೆ ಹೆಸರು. ಯಾಕಂದರೆ ಕಾಮನನ್ನು ತಾನು ಕೊಂದು ಹಾಕಿದವನು, ಸುಟ್ಟು ಹಾಕಿದವನು. ಅದೇ ರೀತಿ ಈ ರಾಘವೇಂದ್ರ ಸ್ವಾಮಿಗಳ ಮಾತೇನಿದೆ ಅದು ಎಲ್ರಿಗೂ ಇಷ್ಟ ಆಗುವಂಥದ್ದಲ್ಲ. ಮತ್ತು ಯಾರು ಕಾಮವನ್ನು ಗೆದ್ದಿದ್ದಾರೆ, ಆಸೆಯನ್ನು ಗೆದ್ದಿದ್ದಾರೆ, ಭಗವಂತ ಬೇಕು ಎಂಬ ಆಸೆಯನ್ನು ಇಟ್ಕೊಂಡಿದ್ದಾರೆ, ಭಗವಂತನ ಬಳಿಗೆ ಸಾಗಲಿಕ್ಕೆ ಯಾರು ಸಿದ್ಧವಾಗಿದ್ದಾರೆ ಅಂಥವರು ಅವ್ರು ಯಾರು ಅಂದರೆ ಮಾಕ್ಷ. ಮಾಕ್ಷ ಅಂತ ಹೇಳಿದ್ರೆ ಜ್ಞಾನದ ಕಣ್ಣು ತೆರೆದವರು.
ಯಾರಿಗೆ ಜ್ಞಾನದಲ್ಲಿ ಆಸಕ್ತಿ ಇದೆ, ಜ್ಞಾನದ ಕಣ್ಣು, ಅದೇ ಮುಕ್ಕಣ್ಣ ಮೂರನೇ ಕಣ್ಣು, ಆ ಜ್ಞಾನದ ಕಣ್ಣು ಅದು ತೆರೆದವರು. ಅಂಥವರು ತಲೆಯ ಮೇಲೆ ಧರಿಸಿರುವಂತಹ ಮಾತಿದು ರಾಘವೇಂದ್ರ ಸ್ವಾಮಿಗಳದ್ದು. ಅಂದರೆ ಅವರು ಆ ರಾಘವೇಂದ್ರ ಸ್ವಾಮಿಗಳ ಮಾತು ಅಂದರೆ ಇವತ್ತು ನಮ್ಮೊಟ್ಟಿಗಿರುವುದು. ಅವತ್ತು ರಾಘವೇಂದ್ರ ಸ್ವಾಮಿಗಳಿದ್ದಾಗ ಆಡಿದ್ರು, ಆಮೇಲೆ ಹೋಗಿಬಿಡ್ತು ಅಂತಲ್ಲ. ಮತ್ತೆ ಆ ಮಾತುಗಳೇ ಇವತ್ತು ಅವರ ಗ್ರಂಥದಲ್ಲಿದೆ, ರಾಘವೇಂದ್ರ ಸ್ವಾಮಿಗಳ ಗ್ರಂಥದಲ್ಲಿದೆ ಅಂತಹ ಮಾತುಗಳು. ಅದು ಜ್ಞಾನಿಗಳು ಯಾವತ್ತೂ ಧರಿಸುವಂಥದ್ದು. ವಿಷಮಾಕ್ಷ ಶಿರಸ್ಪೃಶಂತಿ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ವಿಷಮಾಕ್ಷ ಅಂದರೆ ಶಿವ. ಆ ಗಂಗೆಯನ್ನು ಶಿವ ಧರಿಸಿದ ಹಾಗೆ ಇಲ್ಲಿ ಆ ಕಾಮವನ್ನು ಗೆದ್ದಂತಹ ಜ್ಞಾನಿಗಳು ತಲೆಯ ಮೇಲೆ ಧರಿಸುವಂತಹ ಮಾತಿವರದ್ದು ರಾಘವೇಂದ್ರ ಸ್ವಾಮಿಗಳದ್ದು. ಅಂದರೆ ಯಾರೋ ಅಲ್ಪರಿಗೆಲ್ಲ ಅದು ಹಿಡಿಸುವಂತಹದ್ದಲ್ಲ, ಯಾಕಂದರೆ ಅವರಿಗೆ ಅರ್ಥ ಆಗುವುದಲ್ಲ. ಇನ್ನೊಂದೇನು ವಿಶೇಷ ಅಂತ ಹೇಳಿದರೆ, ರಾಘವೇಂದ್ರ ಸ್ವಾಮಿಗಳ ಎಲ್ಲ ಗ್ರಂಥಗಳ ವೈಶಿಷ್ಟ್ಯ ಏನಂದರೆ ಸರಳವಾದ ಭಾಷೆ. ಅವರು ಬರೆಯುವುದೇ ಯಾರೂ ಇನ್ನು ಸಾಮಾನ್ಯರಿದ್ದಾರೆ ಅವರಿಗೂ ಅರ್ಥ ಆಗಬೇಕು. ಬರೀ ಪಂಡಿತರು ಅಂತ ಹೇಳಿದ್ರೆ ದೊಡ್ಡ ಪಂಡಿತರು ಅಂತಲ್ಲ, ಎಲ್ರಿಗೂ ಅರ್ಥ ಆಗಬೇಕು. ಬಾಲಾನಾಂ ಸುಖಬೋಧಯಿ ಅವ್ರು ಹೇಳೋದು ಅದಕ್ಕೆ, ಎಲ್ರಿಗೂ ಅರ್ಥ ಆಗಬೇಕಪ್ಪ. ಅಂದರೆ ಇದರಿಂದಲೂ ಅವರ ಮನಸ್ಸು ಎಷ್ಟು ದೊಡ್ಡದು ಅಂತ ಗೊತ್ತಾಗುತ್ತೆ. ಕಠಿಣವಾದ ಭಾಷೆಯಲ್ಲಿ ಬರೆದರೆ ಅದು ಯಾರು ಅಂತಹ ದೊಡ್ಡ ಪ್ರೌಢ ಪಂಡಿತರಿದ್ದಾರೆ ಅವ್ರಿಗೆ ಮಾತ್ರ ಹಾಗಲ್ಲ, ಎಲ್ರಿಗೂ ಅರ್ಥ ಆಗಬೇಕು, ಒಬ್ಬ ವಿದ್ಯಾರ್ಥಿಗೆ ಅರ್ಥ ಆಗಬೇಕು. ಆ ರೀತಿ ಭಾಷೆಯಲ್ಲಿ ರಾಘವೇಂದ್ರ ಸ್ವಾಮಿಗಳದೆಲ್ಲ ಗ್ರಂಥವೂ ಇರುವಂಥದ್ದು. ಆ ಕಾರಣದಿಂದಲೇ ಇವತ್ತು ನಾವು ಉದ್ಗ್ರಂಥಗಳನ್ನು ಅಭ್ಯಾಸ ಮಾಡಬೇಕಾದ್ರೆ ಸುಧಾ, ಚಂದ್ರಿಕಾ ಅಂತ ಇವೆಲ್ಲ ಉದ್ಗ್ರಂಥಗಳು, ಅವುಗಳನ್ನು ಅಭ್ಯಾಸ ಮಾಡಬೇಕಾದರೂ ಕೂಡ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳೇನು ಬರೆದಿದ್ದಾರೆ ನೋಡೇ ನೋಡ್ತಾರೆ. ಕಾರಣ ಏನು ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳು ತಾವದಕ್ಕೆ ಸರಳವಾದ ರೀತಿಯಿಂದ, ಇನ್ನೊಂದೇನು ಅಂತ ಹೇಳಿದರೆ ನಮಗೆ ಸಾಮಾನ್ಯ ಎಲ್ಲಿ ಸಂಶಯ ಬರಬಹುದು ಅಲ್ಲಿ ತಾವು ಸಂಶಯವನ್ನು ಮಾಡಿಕೊಂಡು ಉತ್ತರವನ್ನು ಕೊಡ್ತಾರೆ. ಇದವರ ವೈಶಿಷ್ಟ್ಯ ರಾಘವೇಂದ್ರ ಸ್ವಾಮಿಗಳದ್ದು. ಅದರಿಂದಾಗಿಯೇ ಅದು ಜ್ಞಾನಿಗಳಿಂದ ಹೊರಲ್ಪಡುವಂಥದ್ದು. ಪೂರ್ವೋತ್ತರಾಮಿತ ತರಂಗ ಚರಸ್ಸು ಹಂಸ. ಇನ್ನೊಂದೇನೆಂದರೆ ಆ ಮಾತು ಅಂದರೆ ಸುಮ್ಮನೆ ಅಲ್ಲ, ಮತ್ತೆ ಪೂರ್ವ ಉತ್ತರ ಅದರ ದಡ, ಆ ಕಡೆ ಈ ಕಡೆ ದಡ. ಯಾವುದು ಈ ಮಾತಿನ ದಡ ಅಂದರೆ ಪೂರ್ವ ಪಕ್ಷ ಸಿದ್ಧಾಂತ ಪಕ್ಷ ಅಂತ ಹೇಳಿದ್ರೆ, ಪೂರ್ವ ಪಕ್ಷ ಅಂದರೆ ಪ್ರಶ್ನೆ ಮಾಡಿಕೊಳ್ಳೋದು. ಯಾವತ್ತೂ ಒಂದು ವಿಷಯ ನಮಗೆ ಚೆನ್ನಾಗಿ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಪ್ರಶ್ನೋತ್ತರ ರೀತಿಯಿಂದ ಬಂದರೆ ಚೆನ್ನಾಗಿ ಅರ್ಥ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಶೈಲಿ ಹಾಗೇನೆ, ಮೊದಲು ತಾವು ಪ್ರಶ್ನೆ ಮಾಡಿಕೊಳ್ಳೋದು, ಅದು ಯಾಕೆ ಈ ರೀತಿ ಹೇಳಬೇಕು, ಅದು ಇದಕ್ಕೋಸ್ಕರ, ಹೀಗಿರುವುದರಿಂದಾಗಿ ಈ ರೀತಿ ಹೇಳಬೇಕು ಅಂದರೆ ಹೀಗೆ ತಾವು ಪ್ರಶ್ನೆಯನ್ನು ಮಾಡಿಕೊಂಡು ಅದನ್ನು ಪೂರ್ವ ಪಕ್ಷ ಅಂತ ಹೇಳ್ತಾರೆ. ಸಿದ್ಧಾಂತ ಅಂತ ಹೇಳಿದ್ರೆ ಅದಕ್ಕೆ ಹೀಗೆ ಅಂತ ಕನ್ಕ್ಲೂಷನ್ ಕೊಡುವಂಥದ್ದು, ಹೀಗೆ ಈ ರೀತಿಯಿಂದ ಅರ್ಥೈಸುವಂಥದ್ದು. ಅದೇ ಎರಡು ದಡಗಳು, ಪೂರ್ವೋತ್ತರಾಮಿತ ತರಂಗ ಇವೇ ಅದರ ಎಲ್ಲ ಅಲೆಗಳು ಅದರಿಂದ ಕೂಡಿರುವಂಥದ್ದು. ಮತ್ತೇನಂತ ಹೇಳಿದರೆ ಹಂಸಗಳು ಚಲಿಸ್ತಾ ಇವೆ ಗಂಗೆಯಲ್ಲಿ. ಹಾಗೆ ಈ ರಾಘವೇಂದ್ರ ಸ್ವಾಮಿಗಳೆಂಬಂತಹ ಮಾತೇನಿದೆ ಅದರಲ್ಲಿ ಯಾವತ್ತೂ ಚಲಿಸ್ತಾ ಇರುವವರು ಯಾರು ಅಂತ ಹೇಳಿದ್ರೆ ಪರಮಹಂಸ ಪರಿವ್ರಾಜಕರು. ಅಂದರೆ ಎಲ್ಲವನ್ನ ಬಿಟ್ಟಂತಹ, ಅಂದರೆ ಎಲ್ಲ ಈ ಕಾಮ ಕ್ರೋಧಾದಿಗಳನ್ನು ತೊರೆದಂತಹ ಯಾರು ಸನ್ಯಾಸಿಗಳಿದ್ದಾರೆ ಅವರಿಗೆ ತುಂಬ ಇಷ್ಟವಾದದ್ದು ರಾಘವೇಂದ್ರ ಸ್ವಾಮಿಗಳ ಗ್ರಂಥಗಳು, ಅವರ ಮಾತುಗಳು. ಯಾಕಂತ ಹೇಳಿದ್ರೆ ಅಷ್ಟು ಅದರಲ್ಲಿ ವಿಷಯ ಇದೆ. ಅದಕ್ಕೋಸ್ಕರ ದೇವಾಲಿ ಸೇವಿತ ಪರಾಂಘ್ರಿ ಪಯೋಜಲಗ್ನ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಬರೀ ಇಲ್ಲಿರುವ ಸನ್ಯಾಸಿಗಳು ಮಾತ್ರ ಅಲ್ಲ, ದೇವತೆಗಳೆಂಬ ದುಂಬಿಗಳು ಸೇವಿಸ್ತಾ ಇದೆ ಅಂತ. ಯಾವ ರೀತಿ ಗಂಗೆಗೆ ದುಂಬಿ ಅಲ್ಲಿರುವ ಕಮಲಗಳನ್ನು ಸೇವಿಸ್ತಾ ಇರ್ತದೆ, ಆ ರೀತಿ ದೇವತೆಗಳು ಈ ಗ್ರಂಥವನ್ನು, ಮಧ್ವಾಚಾರ್ಯ ಈ ರಾಘವೇಂದ್ರ ಸ್ವಾಮಿಗಳ ಮಾತುಗಳನ್ನು, ಅವರ ಗ್ರಂಥವನ್ನು ತಾವು ಸೇವಿಸ್ತಾರೆ, ಅವರು ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಪರಾಂಘ್ರಿ ಪಯೋಜಲಗ್ನ, ಗಂಗೆ ಆ ಭಗವಂತನ ಪಾದದ ಸಂಬಂಧ ಹೊಂದಿದೆ. ಹಾಗೆ ರಾಘವೇಂದ್ರ ಸ್ವಾಮಿಗಳ ಪ್ರತಿಯೊಂದು ಮಾತು ಕೂಡ ಆ ಭಗವಂತನ ಪಾದದ ಸಂಬಂಧ ಹೊಂದಿದೆ. ಅಂದರೆ ಆ ಭಗವಂತನಿಗೆ ಸಂಬಂಧ ಪಡೆದ ಯಾವ ಮಾತು ಆಡೋಲ್ಲ ಅವರು, ವ್ಯರ್ಥವಾದ ಹರಟೆ ಮಾತುಗಳಿಲ್ಲ ರಾಘವೇಂದ್ರ ಸ್ವಾಮಿಗಳು. ಭಗವಂತನಿಗೆ ಸಂಬಂಧಪಟ್ಟಂತಹ ಮಾತು ಯಾವತ್ತೂ ಆಡುವಂಥವ್ರು. ಅಷ್ಟು ಮಾತ್ರ ಅಲ್ಲ, ಇನ್ಯಾವ ರೀತಿ ಇದೆ ಅಂತ ಹೇಳಿದರೆ, ದೇವಾಲಿ ಸೇವಿತ ಪರಾಂಘ್ರಿ ಪಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗಸ್ಸು ಸತ್ವ ನೀಚೋಚ್ಚ ಭಾವ ಮುಖನಕ್ರ ಗಣೇಶ ಸಮೇತ ದುರ್ವಾದ್ಯ ಜಾಪತಿಗಲೇಹಿ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಮಂ ವಿಮಲೀಕರೋತು ಅಂತ. ಅಷ್ಟು ಮಾತ್ರ ಅಲ್ಲ, ಈ ನದಿಯಲ್ಲಿ, ಗಂಗಾ ನದಿಯಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ ಮೊಸಳೆಗಳು ತಿಮಿಂಗಿಲಗಳಿವೆಯೋ ಆ ರೀತಿ ಇಲ್ಲೂ ಇದೆ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳ ಮಾತು, ಅದರಲ್ಲಿ ತಿಮಿಂಗಲಗಳು ಇವೆ, ಮೊಸಳೆಗಳು ಇವೆ. ಅದು ಎಂಥದ್ದು ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಮೊಸಳೆಗಳು ತಿಮಿಂಗಿಲಗಳು ಯಾಕೆ ನದಿಯಲ್ಲಿರ್ತವೆ ಅಂತ ಹೇಳಿದ್ರೆ, ಅಜಾಪತಿಗಿಲೈ, ಅಲ್ಲಿ ಯಾವುದಾದ್ರೂ ಪ್ರಾಣಿಗಳು ಬಂದವು ಅಂತ ಹೇಳಿದರೆ, ಇವಾಗ ಆಡು ಮುಂತಾದವುಗಳೆಲ್ಲ ಗಂಡು ಮುಂತಾದವುಗಳು ಬಂದಿದ್ರೆ ಹಿಡ್ಕೊಂಡ್ಬಿಡ್ತವೆ, ಹಿಡ್ಕೊಂಡು ನುಂಗಿ ಬಿಡ್ತವೆ. ಅದೇ ರೀತಿ ಯಾರು ದುರ್ವಾದಿಗಳಿದ್ದಾರೆ, ದುರ್ವಾದಿಗಳು ಅಂದರೆ ದೇವರ ಬಗ್ಗೆ ಕೆಟ್ಟ ಕೆಟ್ಟ ಕೆಟ್ಟದಾಗಿ ತಾವು ಹೇಳ್ಕೊಂಬರುವವರು, ತಪ್ಪು ಕಲ್ಪನೆಯನ್ನು ಹುಟ್ಟಿಸುವವರು, ಇವರೆಲ್ಲರೂ ಕೂಡ ಅಜಗಳಿದ್ದಾಗೆ, ಕುರಿ ಇದ್ದಾಗೆ. ಯಾಕೆ ಕುರಿಗೆ ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕುರಿ ಬುದ್ಧಿ ಇಲ್ಲದೆ ಇರುವಂಥದ್ದು. ಕುರಿಗಳು ಸಾರ್ ಕುರಿಗಳು ಅಂತ ಹೇಳ್ತೇವಲ್ಲ, ಅಂದರೆ ಬುದ್ಧಿ ಇಲ್ಲದವರು. ಆ ರೀತಿ ಯಾರು ಭಗವಂತನ ಬಗ್ಗೆ ತಪ್ಪು ತಪ್ಪಾಗಿ ಹೇಳ್ಕೊಂಡು ಬರ್ತಾರೆ ಅವರೆಲ್ಲರೂ ಕುರಿಯ ಜಾತಿಗೆ ಸೇರಿದವರು, ಬುದ್ಧಿ ಇಲ್ಲದ ಮಂದಿ. ಅಂಥವರನ್ನೆಲ್ಲ ನುಂಗಿ ಹಾಕಿಬಿಡುತ್ತದೆ ತಮ್ಮ ಈ ಮಾತು, ಈ ರಾಘವೇಂದ್ರ ಸ್ವಾಮಿಗಳ ಮಾತು ಅಂತ. ಹೇಗಿರ್ತದೆ ರಾಘವೇಂದ್ರ ಸ್ವಾಮಿಗಳ ಮಾತಲ್ಲಿರುವಂತಹದ್ದು? ಜೀವೇಶ ಭೇದ. ಮೊದಲನೇದಾಗಿ ನೋಡಪ್ಪ, ನಾವು ಹಾಗೂ ದೇವರು ಇಬ್ಬರು ಬೇರೆ ಬೇರೆನೇ. ಯಾವತ್ತೂ ಜೀವನು ಬ್ರಹ್ಮನು ಒಂದೇ ಅಲ್ವೇ ಅಲ್ಲ.
ದೇವರು ಬೇರೆನೇ, ನಾವು ಬೇರೆನೇ ಅಲ್ಲ. ಇವಾಗ ಬೇರೆ, ಆಮೇಲೆ ಒಟ್ಟಾಗ್ಬಿಡ್ತೇವೆ, ನಾನೇ ಬ್ರಹ್ಮ ಆಗ್ಬಿಡ್ತೇನೆ, ಇಲ್ಲವೇ ಇಲ್ಲ, ಯಾವತ್ತಿಂದ ಯಾವತ್ತಿಗೂ ಸಾಧ್ಯವೇ ಇಲ್ಲ. ಇದನ್ನು raghavendraswamiಗಳು ತಮ್ಮ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಮಧ್ವಾಚಾರ್ಯರು ಪ್ರತಿಪಾದನೆ ಮಾಡಿದ ಗ್ರಂಥ, ಇದು ವಿಷಯ. ಅದನ್ನೇ ಇವರು ಸ್ಪಷ್ಟವಾಗಿ ಅದಕ್ಕೆ ಆ ಮಧ್ವಾಚಾರ್ಯರ ಮಾತಿನೊಟ್ಟಿಗೆ ಸೇರುವ ಮಾತಲ್ವ ಇದು. ಅದರಿಂದಾಗಿ ಜೀವನಿಗೂ ಈಶನಿಗೂ ಯಾವತ್ತೂ ಭೇದ ಇದ್ದೇ ಇದೆ. ನಾವು ಯಾವತ್ತೂ ದೇವರಾಗೋಲ್ಲ. ದೇವರು ಈಶ, ನಾವು ದಾಸ. ಯಾವತ್ತೂ ನಾವು ಅವನನ್ನು ಪೂಜೆ ಮಾಡಿಕೊಂಡಿದ್ರೇ ಉದ್ಧಾರ ಆಗ್ತೇವೆ ಹೊರತು ನಾನೇ ದೇವರು ಅಂತ ಹಿರಣ್ಯಕಶಿಪುವನಾಗಿ ಹೇಳಿದರೆ ಯಾವತ್ತೂ ನಾವು ಉದ್ಧಾರ ಆಗೋಲ್ಲ. ಪ್ರಹ್ಲಾದನ ಹಾಗೆ ನಾನು ಬೇರೆ, ದೇವರು ಬೇರೆ, ದೇವರು ಸ್ವತಂತ್ರವಾಗಿ ನನ್ನನ್ನು ರಕ್ಷಣೆ ಮಾಡುವವನು. ಈ ರೀತಿ ಪ್ರಹ್ಲಾದನ ಹಾಗೆ ನಾವು ಹೇಳಿದರೆ ಮಾತ್ರ ಉದ್ಧಾರ ಆಗ್ತೇವೆ. ಗುಣಪೂರ್ತಿ. ಮತ್ತೇನೆಂದರೆ ಇದು ಒಂದು ತಿಮಿಂಗಿಲ ಅಂತ ಹೇಳಿದರೆ ಇದರಿಂದಾಗಿ ಯಾರು ನಾನೇ ದೇವರು ಅಂತ ಹೇಳುವವರಿದ್ದಾರೆ ಅಂತಹ ದುರ್ವಾದಿಗಳನ್ನು ನುಂಗಿ ಹಾಕಿಬಿಡ್ತಾರೆ, ಅಂದರೆ ಅದನ್ನು ಖಂಡನೆ ಮಾಡಿ ಹಾಕ್ತಾರೆ. ಅದೇ ರೀತಿ ಗುಣಪೂರ್ತಿ, ದೇವರು ಗುಣಪೂರ್ಣನಾಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮತ್ತೆ ಕೆಲವು ಇದ್ದಾರೆ ಕುರಿಗಳಂತಿರುವಂಥವರು, ಅಂದರೆ ಬುದ್ಧಿ ಇಲ್ಲದ ಮಂದಿ, ಅವರೇ ದೇವ್ರ ನಿರ್ಗುಣ, ದೇವ್ರ ನಿರ್ಗುಣ ನಿರಾಕಾರ ಈ ರೀತಿಯೆಲ್ಲ ಹೇಳುವವರಿದ್ದಾರೆ. ಅದನ್ನೆಲ್ಲ ಖಂಡನೆಯನ್ನ ಮಾಡಿ, ಏ ಇಲ್ಲ, ಮತ್ತೇನೆಂದರೆ ಭಗವಂತ ಗುಣಪೂರ್ಣನಾಗಿದ್ದಾನೆ, ಅದನ್ನು ಸಮರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇದಿನ್ನೊಂದು ತಿಮಿಂಗಿಲ. ಅದೇ ರೀತಿ ಜೀವೇಶ ಭೇದ ಗುಣಪೂರ್ತಿ ಜಗತ್ ಸುಸತ್ವ, ಜಗತ್ತು ಸತ್ಯವಾಗಿದೆ. ಯಾಕಂತ ಹೇಳಿದ್ರೆ ಮತ್ತೆ ಅಲ್ಲಿದ್ದಾರೆ, ಇಲ್ಲಪ್ಪ ಈ ಜಗತ್ತು ಸುಳ್ಳು, ಇದು ಪಾರಮಾರ್ಥಿಕ ಸತ್ಯ ಅಲ್ಲ, ಕೇವಲ ವ್ಯಾವಹಾರಿಕ ಸತ್ಯ ಅಷ್ಟೇ ಇದು ಜಗತ್ತು. ಅಂದರೆ ಇದು ಸುಳ್ಳಾದ್ರೂ ಸತ್ಯ, ಈ ಜಗತ್ತು ಸುಳ್ಳಾದ್ರೂ ಸತ್ಯ ಅಂತ ಹೇಳಿದ್ರೆ ಬ್ರಹ್ಮನನ್ನ ಕಾಣುವವರೆಗೆ ಸತ್ಯ ಇದು. ಯಾವಾಗ ಅವನಿಗೆ ನಾನೇ ಬ್ರಹ್ಮ ಅಂತ ಗೊತ್ತಾಯಿತು, ಆಮೇಲೆ ಜಗತ್ತಿಲ್ಲ. ಅಲ್ಲಿ ತನಕ ಸತ್ಯ ಅಂದರೆ ಅಲ್ಲಿ ತನಕ ಸತ್ಯ, ಆಮೇಲೆ ಇಲ್ಲ ಅಂತ ಹೇಳಿದ್ರೆ ಒಟ್ಟಿಗಿಲ್ಲ ಅಂತಲೇ ಅರ್ಥ ಅಲ್ವಾ? ಈ ರೀತಿ ಇದು ಸುಳ್ಳಾದ್ರೂ ಸತ್ಯ ಅಂತ ಒಟ್ಟಿಗೆ ಕನ್ಫ್ಯೂಷನ್ ಮಾಡುವಂಥದ್ದು. ಇಂಥದ್ದನ್ನೆಲ್ಲ ಖಂಡನೆ ಮಾಡ್ತಾರೆ. ಇಲ್ಲ, ಜಗತ್ತು ಯಾವತ್ತಿಂದ ಯಾವತ್ತಿಗೂ ಸತ್ಯವೇ. ನೀನು ದೇವರನ್ನು ನೋಡಿದ ಮೇಲೂ ಜಗತ್ತಿದ್ದೇ ಇರ್ತದೆ, ದೇವರನ್ನು ನೋಡದೇ ಇದ್ರೂ ಜಗತ್ತಿದ್ದೇ ಇರ್ತದೆ. ಯಾಕಂತ ಹೇಳಿದ್ರೆ ದೇವರು ಬೇರೆನೇ, ಜಗತ್ತು ಬೇರೆನೇ. ಜಗತ್ತು ದೇವರು ಯಾವ ರೀತಿ ಸತ್ಯವಾಗಿದ್ದಾನೋ ಜಗತ್ತು ಹಾಗೇ ಸತ್ಯವಾಗಿದೆ. ಯಾಕೆ ಅಂತ ಹೇಳಿದ್ರೆ ಯಾರು ನಾನು ಬ್ರಹ್ಮಜ್ಞಾನಿಯಾಗಿದ್ದೇನಪ್ಪ, ನಾನೇ ದೇವರು ಅಂತ ಹೇಳುದು, ನನ್ನ ಸಾಕ್ಷಾತ್ಕಾರ ಆಗ್ಬಿಟ್ಟೆ ಅಂತ ಹೇಳ್ತಾನೆ. ನಾನೇ ದೇವರು, ನಾನೇ ಅಹಂ ಬ್ರಹ್ಮಾಸ್ಮಿ, ನನಗೆ ಸಾಕ್ಷಾತ್ಕಾರ ಆಗೋಗಿದೆ ಆ ರೀತಿ ಅಂತ ಯಾರು ಹೇಳ್ತಾನೆ, ಅವನಿಗೆ ಈ ಜಗತ್ತು ಕಾಣಿಸ್ತಾ ಇದೆಯಾ ಇಲ್ವೋ?
ಇಲ್ಲಿರೋ ಅವನು ಶಿಷ್ಯರು ಕಾಣಿಸ್ತಾ ಇದ್ದಾರೋ ಇಲ್ವೋ? ವಾಸ್ತವಿಕವಾಗಿ ಬ್ರಹ್ಮ ಸಾಕ್ಷಾತ್ಕಾರ ಆದಮೇಲೆ ಜಗತ್ತಿಲ್ಲ ಅಂತ ಹೇಳಿದ್ರೆ ಅವನಿಗೆ ಶಿಷ್ಯರು ಕಾಣಬಾರ್ದು, ಶಿಷ್ಯರಿಲ್ಲ, ಆಮೇಲೆ ಜಗತ್ತಿಲ್ಲ, ಆದರೆ ಕಾಣಿಸ್ತಾ ಇದೆಯಲ್ವ ಅವನಿಗೆ. ಅಂದ್ರೇನು, ಇದೆಲ್ಲ ಸತ್ಯ ಅಲ್ಲ, ಸುಳ್ಳು. ಜಗತ್ತು ನಿಜವಾದ ಸತ್ಯ, ಜಗತ್ತು ಸುಳ್ಳು ಅನ್ನುವ ಮಾತೇ ಸುಳ್ಳು. ನೋಡಿ, ಈ ರೀತಿ ಅದನ್ನು ಸ್ಪಷ್ಟವಾಗಿ ಖಂಡನೆಯನ್ನು ಮಾಡ್ತಾ ಇದ್ದಾರೆ. ಜಗತ್ಸು ಸತ್ವ ನೀಚೋಚ್ಚ ಭಾವ. ಮತ್ತೇನು ಅಂತ ಹೇಳಿದ್ರೆ ಜೀವರಲ್ಲಿ ತಾರತಮ್ಯ ಇದೆ, ಎಲ್ಲರೂ ಒಂದೇ ಅಲ್ಲ. ಮತ್ತೇನಂತ ಹೇಳಿದ್ರೆ ಕೆಲವರು ಉತ್ತಮರಾದವರು, ಕೆಲವರು ಅಧಮರಾದವರು, ಸಾತ್ವಿಕರು, ರಾಜಸರು, ತಾಮಸರು, ಈ ರೀತಿ ತಾರತಮ್ಯ ಇದೆ. ದೇವತೆಗಳಲ್ಲಿ ತಾರತಮ್ಯ ಇದೆ, ಅವರವರ ಭಕ್ತಿಗನುಗುಣವಾಗಿ, ಅವರು ಮಾಡುವ ದ್ವೇಷಕ್ಕನುಗುಣವಾಗಿ. ಈ ರೀತಿಯಲ್ಲ ನೀಚೋಚ್ಚ ಭಾವ ಮುಖ ನಕ್ರ ಗಣೈ ಸಮೇತ ಇವೇ ಮೊದಲಾದ ಮೊಸಳೆಗಳು. ಅಂದರೆ ಇಂಥ ವಿಚಾರಧಾರೆಗಳೇನಿದ್ದಾವೆ ಇದೇ ಮಧ್ವಾಜಿ ರಾಘವೇಂದ್ರ ಸ್ವಾಮಿಗಳ ಬಾಯಲ್ಲಿ ಯಾವತ್ತೂ ಬರ್ತಾ ಇದ್ದದ್ದು. ಯಾಕಂದರೆ ಇದು ಸತ್ಯವಾದ ಮಾತು, ಇದು ಭಗವಂತನಿಗೆ ಮೆಚ್ಚುಗೆ ಆಗುವ ಮಾತು. ಅದರಿಂದಾಗಿಯೇ ಅವರ ಮಾತು ಸುರಗಂಗೆ ಆಯಿತು. ಅದು ಸುರಗಂಗೆ ಆದದ್ದು ಯಾಕಂತ ಹೇಳಿದ್ರೆ ಇಂಥ ಸತ್ಯವಾದ ಮಾತಾದ್ದರಿಂದಾಗಿ. ಅಂದರೆ ಈ ಸತ್ಯವಾದ ಮಾತನ್ನಾಡಿದ್ರಿಂದಲೇ ರಾಘವೇಂದ್ರ ಸ್ವಾಮಿಗಳನ್ನು ಸತ್ಯಧರ್ಮರ ತಾಯಚ ಅಂತ ಹೇಳಿದ್ರು. ರಾಘವೇಂದ್ರ ಸ್ವಾಮಿಗಳು ಸತ್ಯವೇ ಮಾತಾಡ್ತಾರಪ್ಪ, ಆ ಸತ್ಯ ಮಾತಾಡಿದ್ರಿಂದಲೇ ಅವರಿಗಂಥ ಶಕ್ತಿ ಬಂದದ್ದು. ಇವತ್ತಿಗೂ ಕೂಡ ತಾವು ಹೋಗಿ 400 ವರ್ಷ ಆದರೆ ಇವತ್ತು ಕೇಳಿದವರಿಗೆ ಕೇಳುವಂತಹ ಶಕ್ತಿ ಅವರಲ್ಲಿ ಇದೆ ಅಂತ ಹೇಳಿದರೆ ಸತ್ಯವನ್ನು ನುಡಿದದ್ರಿಂದಾಗಿ. ಅದ್ಯಾವುದು ಸತ್ಯವಾದ ಮಾತು, ಮಧ್ವಾಚಾರ್ಯರ ಮಾತೇ ಸತ್ಯವಾದ ಮಾತು. ಅದನ್ನು ಇವರು ನುಡಿದದ್ರಿಂದಲೇ ಅವರಿಗಂತಹ ಶಕ್ತಿ ಬಂದಿದೆ ನೋಡಿ. ಅದಕ್ಕೆ ಅಂತಹ ಸುರಗಂಗೆ ಅದು ನನ್ನನ್ನು ಪವಿತ್ರಗೊಳಿಸಿ. ಅದು ಎಂಥವ್ರು ಅಂದರೆ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಮಂ. ರಾಘವೇಂದ್ರರು ನಮ್ಮ ಗುರುಗಳು. ಗುರುಗಳು ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ನಿಜವಾಗಿಯೂ ಕೂಡ ಯಾರು ನಮ್ಮನ್ನು ಉದ್ಧರಿಸ್ತಾರೋ, ಉದ್ಧರಿಸಬೇಕು ಅಂತ ಹೇಳಿದ್ರೆ ಅವರು ಉದ್ಧಾರ ಆಗಿರಬೇಕು ಮೊದಲು. ಅವರು ದೇವರನ್ನ ಕಂಡಿದ್ರೆ ನಮ್ಮನ್ನು ದೇವರ ಬಳಿ ಕರ್ಕೊಂಡು ಹೋಗ್ತಾರೆ. ಅವರು ಮೊದಲು ಕತ್ತಲೆಯನ್ನು ಕಳ್ಕೊಂಡಿದ್ರೆ ಆಮೇಲೆ ನಮ್ಮನ್ನು ಬೆಳಕಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಅವನೇ ಕತ್ತಲೆಯಲ್ಲಿದ್ದು ನಮ್ಮನ್ನೇನು ಉದ್ಧಾರ ಮಾಡ್ತಾರೆ. ಯಥಾಂಧೋ ಹೆಂಧನಾಯಕ ಅಂತ ಹೇಳಿದಾಗೆ ಕುರುಡ ಇನ್ನೊಬ್ಬ ಕುರುಡನಿಗೆ ಏನು ದಾರಿ ತೋರಿಸಬಲ್ಲ? ಅದಕ್ಕೆ ನಿಜವಾದ ಗುರುಗಳು ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳಾಗಿರುವವರು. ತಾವು ದೇವರನ್ನು ಕಂಡವರು, ಕತ್ತಲೆಯಿಂದ ಹೊರಬಂದು ಜ್ಞಾನದ ಬೆಳಕನ್ನು ನೋಡಿದವರು. ಅದಕ್ಕಾಗಿಯೇ ಅಂತಹ ಆ ಜ್ಞಾನವನ್ನು ಕಂಡ, ದೇವರನ್ನು ಕಂಡಂತಹ ಆ ರಾಘವೇಂದ್ರ ಸ್ವಾಮಿಗಳ ಮಾತುಗಳು ನಮ್ಮನ್ನು ಪವಿತ್ರಗೊಳಿಸಲಿ, ಶುದ್ಧಗೊಳಿಸಲಿ. ಅಂದರೆ ನಮ್ಮನ್ನು ಪವಿತ್ರಗೊಳಿಸುವುದು ಅಂದರೆ ನಮಗೇನಾಗಿದೆ? ನಾವು ಕ್ಲೀನಾಗೇ ಇದ್ದೇವಲ್ಲ ನಮ್ಮಲ್ಲಿ.
ಸಂಶಯ ಬರುತ್ತದೆ. ಹೌದು, ಹೊರಗಿನಿಂದ ಕ್ಲೀನಾಗಿದ್ದೇವೆ ಎಂದು ತಿಳ್ಕೊಂಡಿದ್ದೇವೆ, ಒಳಗಿನಿಂದ ಸಂಪೂರ್ಣ ಗಲೀಜಾಗೋಗಿದ್ದೇವೆ, ಮನಸ್ಸು ಸಂಪೂರ್ಣ ಅಶುದ್ಧ ಆಗೋಗಿದೆ. ರಾಘವೇಂದ್ರ ಸ್ವಾಮಿಗಳ ಮನಸ್ಸು ಎಷ್ಟು ಪರಿಶುದ್ಧವಾದ ಗಂಗೆಯೋ, ಗಂಗೆಗೆ ಸ್ಥಾನವಾದ ಪರಿಶುದ್ಧ ಹೊಂದಿದೆಯೋ, ನಮ್ಮದು ಕೊಳಕು ನೀರಿಗೆ ಹೊರಿದು ಬರಲಿಕ್ಕೆ ಎಷ್ಟು ಬೇಕೋ ಅಷ್ಟು ಗಲೀಜಾಗೋಗಿದೆ. ಇಂಥ ಗಲೀಜಾದ ಮನಸ್ಸನ್ನು ಯಾವ ರೀತಿ ಗಂಗಾ ನದಿಯಲ್ಲಿ ಎಂಥ ಪಾಪಿ ಹೋಗಿ ಮಿಂದರೂ ಕೂಡ ಗಂಗೆಯೇ ನನ್ನನ್ನು ಪವಿತ್ರಗೊಳಿಸು ಅಂದರೆ ಆ ಗಂಗೆ ಆ ಪಾಪವನ್ನೆಲ್ಲ ಕಳೆದು ಶುದ್ಧಗೊಳಿಸ್ತಾಳು. ಅದೇ ರೀತಿ ಆ ರಾಘವೇಂದ್ರ ಸ್ವಾಮಿಗಳ ಮಾತುಗಳು ನಮ್ಮನ್ನು ಎಲ್ಲ ಪಾಪದಿಂದ ದೂರ ಮಾಡಿ ನಮ್ಮನ್ನು ಪವಿತ್ರಗೊಳಿಸಿ ಆ ಭಗವಂತನ ಅನುಗ್ರಹವನ್ನು ತಂದುಕೊಡುವಂತೆ ಮಾಡಲಿ ಅಂತ ಹೇಳಿ ನಾವು ರಾಘವೇಂದ್ರ ಸ್ವಾಮಿಗಳ ಬಳಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಬೇಕಾದದ್ದು. ಯಾಕೆ ಅಂತ ಹೇಳಿದರೆ ಉಳಿದದ್ದೆಲ್ಲವೂ ಕೂಡ ಸಿಗತ್ತೆ. ರಾಘವೇಂದ್ರ ಸ್ವಾಮಿಗಳು ಅದು ಕೊಡ್ತಾರೆ, ಇದು ಕೊಡ್ತಾರೆ, ಎಲ್ಲವನ್ನ ಕೊಡ್ತಾರೆ. ಆದರೆ ನಿಜವಾಗಿಯೂ ಕೂಡ ನಮಗೆ ಬೇಕಾಗಿರೋದು ಇದು ಮನಃಶುದ್ಧಿ. ಮನಸ್ಸು ಶುದ್ಧಿ ಆಯಿತು, ಭಗವಂತನಲ್ಲಿ ಭಕ್ತಿ ಬಂತು ಅಂತೇಳಿದ್ರೆ ಉಳಿದದ್ದೆಲ್ಲ ತನ್ನಷ್ಟಕ್ಕೆ ಬರ್ಲಿಕ್ಕೆ ಶುರುವಾಗುತ್ತೆ. ಅದಕ್ಕಾಗಿ ಅಂತಹ ಮನಃಶುದ್ಧಿಯನ್ನು ಆ ಗುರುಗಳು ಕೊಡಲಿ ಅಂತ ಈ ಪ್ರಾರ್ಥನೆ ರಾಘವೇಂದ್ರ ಸ್ವಾಮಿಗಳಿಗೂ ತುಂಬ ಇಷ್ಟವಾದ ಪ್ರಾರ್ಥನೆ. ಅದನ್ನು ಮಾಡ್ತಾ ಆ ರಾಘವೇಂದ್ರ ಸ್ವಾಮಿಗಳು ಅಂತರ್ಯಾಮಿಯಾದ ಆ ಮಧ್ವಾಂತರ್ಗತ ಸೀತಾಪತಿ ರಾಮಚಂದ್ರನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.